Seven friends.
ಏಯ್ ಬಾಬು, ಲವ್.
ಫ್ರೆಂಡ್ಸ್, ನಮ್ಮ ಅಂಕಲ್ ಇವ್ರೆ
ನೋಡಿ ಫ್ರೆಂಡ್ಸ್, ನಮ್ಮ ಅಂಕಲ್ ಇವ್ರೆ.
ಏ ಬಾಬು.
ಮಲ್ಕೊಂಡವ್ರೆ.
ಓಯ್.
ವಿಡಿಯೋ ನೋಡಮ್ಮ ಅನ್ನು
ಇವ್ರೆ ನಮ್ಮ ದೊಡ್ಡಮ್ಮ.
ಯಪ್ಪ.
ಬೈತಾ. ಹಾಯ್ ಫ್ರೆಂಡ್ಸ್ ಅಂತೇಳು.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ನಾನು ಇವತ್ತು
ನಾನು ಇವತ್ತು
ನಮ್ಮ ತೋಟದಲ್ಲಿ
ನಮ್ಮ ತೋಟದಲ್ಲಿ
ವಿಡಿಯೋ ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ತೀನಿ.
ನಮ್ಮ ಚಾನಲ್ನ
ನಮ್ಮ ಚಾನಲ್
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಇನ್ಮೇಲೆ ವಿಡಿಯೋಸ್ ಮಾಡ್ತೀವಿ.
ನಿಮ್ಮ ಮೇಲೆ ವಿಡಿಯೋನಲ್ಲಿ ಬರ್ತೀನಿ.
ಮಾಡ್ ನಮ್ಮಮ್ಮ
ನಮ್ಮಮ್ಮ
ಇಲ್ಲಿ ವೇಸ್ಟ್ ಹೂವು
ಇಲ್ಲಿ ಬೇಸುಬ
ಎಲ್ಲ ಕಿತ್ತಾಕ್ತವ್ರೆ.
ಎಲ್ಲ ಕಿತ್ತಾಕ್ತವ್ರೆ.
ಸೊ ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್ ಸತ್ತು
ಇವ್ನು ಕುತ್ಕೊಂತವನೆ, ನಿಲ್ತ್ಕೊಳಕ್ ಆಗ್ತಾ ಇಲ್ಲ.
ಬಾಯ್.
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬೇಸುಬ
ನಮ್ಮಮ್ಮ ವೇಸ್ಟ್ ಹೂವು ಕಿತ್ತಾಕ್ತವ್ರೆ.
ಕಿತ್ತಾಕ್ತವ್ರೆ.
ಮೊನ್ನೆ ಮಳೆ ಬಂದು
ಮನೆ ಮನೆ ಬಂದ್ ಮನೆ ಬಂದು ಎಲ್ಲ
ಎಲ್ಲ ಕೊಳ್ತೋಗ್ಬಿಟ್ಟವೆ.
ಕೊಲ್ತಾಕ್ಬಿಟ್ಟವೆ.
ತುಂಬ ಹೂಗಳು ಡ್ಯಾಮೇಜ್ ಬಂದಿದ್ದಾವೆ.
ತುಂಬ ಹೂಗಳು ಮುಂದಿಂತವೆ.
ನೋಡ್ಬೋದು ಕೆಳಗಡೆ ಎಷ್ಟೊಂದು ಹೂವು ಕಿತ್ತಾಕವ್ರೆ.
ಎಷ್ಟೊಂದು ಹೂವು ಕಿತ್ತಾಕ್ತವೆ ನೋಡ.
ನೋಡಿ ಗಾಯ್ಸ್, ನೋಡಿ ಫ್ರೆಂಡ್ಸ್, ಕೆಲಸದವರು ಮೂರು ಜನ ಬಂದವ್ರೆ.
ನೋಡಿ ಫ್ರೆಂಡ್ಸ್, ಕೌನ್ಸರಿ ಹೂವು ಬಂದವೆ.
ಮೂರು ಜನ ಬಂದವ್ರೆ.
ಮೂರು ಜನ ಬಂದವೆ.
ಅಂಕಲ್ ಅಲ್ಲಿದ್ದಾರೆ
ನಮ್ಮ ಅಂಕಲ್ ಅಲ್ಲಿದ್ದಾರೆ.
ನೋಡಿ. ನಮ್ಮ ಅಂಕಲ್ಲು ದಾರ ಎಳಿತಾವ್ರೆ.
ದಾರ ಅಲ್ಲಿದ್ದಾರೆ ನಮ್ಮ ಅಂಕಲ್.
ಈಗ ನಮ್ಮಮ್ಮ ಇವರೇ,
ನಮ್ಮಮ್ಮ ಇವರೇ, ನಮ್ಮ ಅಜ್ಜಿ.
ನಮ್ಮ ಅಜ್ಜಿ. ನೋಡಿ ವೇಸ್ಟ್ ಹೂವು ಕಿತ್ತಾಕ್ತವ್ರೆ.
ಕಿತ್ತಾಕ್ತದೆ.
ಅಮ್ಮನ್ ಮಾತಾಡ್ಸು,
ಓಯ್.
ವಿಡಿಯೋ ನೋಡಮ್ಮ ಅನ್ನು.
ಹ್ಞೂ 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 ಹಾಂ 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 ನೋಡಿ ನೋಡಿ.
ಇದೇನಾದ್ರು
ಹಾಯ್ ಫ್ರೆಂಡ್ಸ್ ಅಂತ ಹೇಳಮ್ಮ ಅನ್ನು.
I friends ಮಾ.
ಹಾಂ, ಹಾಯ್ ಫ್ರೆಂಡ್ಸ್.
ಅಮ್ಮ ಇಲ್ಲಿ ನೋಡಮ್ಮ ಅನ್ನು.
ಇಲ್ಲಪ್ಪ, ನೋಡಿದ್ದೀನಿ.
ಇಲ್ಲಮ್ಮ
ಹಾಂ, ನೋಡಿದ್ದೀನಿ ಹೇಳಪ್ಪ.
ನೋಡಿ,
ಯಾಕೆ ಈ ಹೂವು ಕಿತ್ತಾಕ್ತಾ ಇರೋದು ಹೇಳಮ್ಮ ಅನ್ನು.
ಯಾಕೆ ಹೂವು ಕಿತ್ತಾಕ್ತೀಯ ಅಮ್ಮ?
ಹೂವು ಮಳೆ ಬಿತ್ತು, ಎಲ್ಲ ಕೆಟ್ಟೋಗವೆ, ಅದಕ್ಕೆ ಕಿತ್ತಾಕ್ತಾ ಇದ್ದೀವಿ.
ಹಾಂ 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 ಕಿತ್ತಾಕ ಕಿತ್ತಾಕ್ತವಳ ಹೂವ.
ಜೋರಾಗಿ ಹೇಳಮ್ಮ ಅನ್ನು.
ಹ್ಞೂ, ಕಿತ್ತಾಕ್ತೀವಿ ಹೂವು.
ಹಾಂ, ಕಿತ್ತಾಕ.
ಈಗ ರೀ ಇಲ್ಲಿ ದೊಡ್ಡಮ್ಮನು ಅಜ್ಜಿ ಅಜ್ಜಿ ಅಜ್ ನೀನು ಹೇಳ ಅಜ್ಜಿ ಅನ್ನು.
ಅಜ್ಜ ಅಜ್ಜ ಅಜ್ಜ,
ಹ್ಞೂ.
ನೀನು ಹೇಳತ್ತೆ.
ಸೊ ಫ್ರೆಂಡ್ಸ್ ನೋಡಿ, ಈ ತೋಟ ಎಲ್ಲ ನಮ್ಮದೇ.
ನೋಡಿ, ಈ ತೋಟ ಎಲ್ಲ ನಮ್ದೆ.
Chushantam ವೈಟ್ ಹಾಕಿರೋದು ನಾವು.
ಕುಟುಂಬ ಹಾಕಿದೆ ನಮ್ದು.
ಮಳೆ ಬಂದು ಎಲ್ಲ ವೇಸ್ಟ್ ಆಗಿಬಿಟ್ಟೈತೆ, ಡ್ಯಾಮೇಜು.
ಮಳೆ ಬಂದು ಡ್ಯಾಮೇಜು.
ನೋಡಿ, ಹೂವು ಎಲ್ಲ ಡ್ಯಾಮೇಜ್ ಆಗಿದೆ.
ಹೂವು ಎಲ್ಲ ಡ್ಯಾಮೇಜ್ ಆಗಿದೆ.
ಸೊ ರೈತರದ್ದು ತುಂಬ ಕಷ್ಟ ಆಗುತ್ತೆ ರೈತರಿಗೆ.
ರೈತಿಗೆ ಹೂವು ಖರ್ಚು ಐತೆ.
ನೋಡಿ, ನಮ್ಮ ಅಂಕಲ್ಲು
ಏನು ನಮ್ಮ ಅಂಕಲ್
ಅಲ್ಲಿ ಹೊಟ್ಟೆ ಉಜ್ಕೊಂತವನೆ.
ಮತ್ತೆ ತುಂತಾರೆ.
ನೋಡಿ ಫ್ರೆಂಡ್ಸ್, ಇವೇ ಡ್ಯಾಮೇಜ್ ಹೂವು.
ಇವೇ ತೊಂದರೆ ಹೂವು.
ನೋಡಿ, ಮಳೆ ಬಿದ್ದಿನ್ ಮಳೆ ಬಿದ್ದ
ನೋಡಿ, ಮಳೆ ಬಿತ್ತಿ ಹೂವು ಕಿತ್ಬಿತ್ತೈತೆ.
ಹೂವು ಎಲ್ಲ ಕೊಳ್ತೋಗ್ಬಿಟ್ಟೈತೆ.
ಹೂವು ಎಲ್ಲ ಕೊಳ್ತಾಗ್ಬಿಟ್ಟೈತೆ.
ರೇಟ್ಗಳೇ ಇಲ್ಲ.
ಪತ್ತಿಗೆ ಇಲ್ಲ.
ಕೆ ಜಿ ನೂರು ರೂಪಾಯಿ ಹೋಗ್ತಾ ಇದೆ.
ಕೆಜಿ ರೂಪಾಯಿ ಹೋಗ್ತೈತೆ.
ಎಷ್ಟೊಂದು ಚೆನ್ನಾಗಿತ್ತು, ಮಳೆ ಬಂದೆಲ್ಲ ವೇಸ್ಟ್ ಆಗೋಯ್ತು ಮಳೆ ಬಂದು.
ವೇಟಾಗೈತು. ಮಳೆ ಬಂದ ಫ್ರೆಂಡ್ಸ್, ನಮ್ಮ ಅಂಕಲ್
ಫ್ರೆಂಡ್ಸ್, ನಮ್ಮ ಅಂಕಲ್ನ ಇವಾಗ ಮಾತಾಡಿಸ್ತೀವಿ
ಮಾತಾಡ್ತೀವಿ. ಅಂಕಲ್ ಬನ್ನಿ.
ಬನ್ನಿ. ಅವರು ಗಿಡಕ್ಕ ದಾರ ಎಳಿತಾವ್ರೆ.
ಗಿಡಕ್ಕ ಗಿಡಕ್ಕೆ ತಳ ಎಳಿತವೆ.
ಮಳೆ ಬಂದೆಲ್ಲ ಗಿಡಗಳೆಲ್ಲ ಬಿದ್ದೋಗಿದ್ದಾವೆ.
ಮಳೆ ಬಂದು ಗಿಡ ಎಲ್ಲ ಬಿದ್ದೋಗಿ ಬಿತ್ತವೆ.
ಕ್ಯಾಮ್ರಾ ನೋಡ್ಸರು. ಸೊ ಬನ್ನಿ, ಅಂಕಲ್ ಮಾತಾಡಿಸ್ತೀನಿ.
ತಾಳೆ ಮಳೆ ಬಂದಿತ್ತು.
ಅಂಕಲ್ ಮಾಡ್ತೀನಿ.
ಹಂಗೆ ನಮ್ಮ ಚಿಕ್ಕಮ್ಮನ್ನು ಮಾತಾಡಿಸ್ತೀನಿ.
ಚಿಕ್ಕಮ್ಮನ ಮಾತಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಅಂಕಲ್ಲು.
ಅಂಕಲ್, ನಮ್ಮ ಅಂಕಲ್ ಇವರೇ.
ನೋಡಿ,
ಮತ್ತೆ
ಗಾತಿಗಳಾಗ್ತಾವ್ರೆ.
ಕದಕ್ಕೆ ಹಾಕೋದೆ.
ತೋರಿಸ್ತೀನಿ ನಮ್ಮ ಅಂಕಲ್ನ.
ಈಗ ಅಂಕಲ್, ನಮ್ಮ ಅಂಕಲ್
ನಮ್ಮ ಅಂಕಲ್ಲು ಈಗ ಈ ತರ ಕೋಲು ಉಣೋದು.
ಈಗ ಈ ತರ ಕೋಳಿಗಳು.
ಆಗ ನಮ್ಮ ಚಿಕ್ಕಮ್ಮನಲ್ಲಿ ಇದ್ದಾಳೆ.
ಈಗ ನಮ್ಮ ಚಿಕ್ಕಮ್ಮ ಅಲ್ಲಿದ್ದಾರೆ.
ಅವರಿಬ್ರು ದಾರ ಎಳಿತಾವ್ರೆ.
ಅವರಿಬ್ಬರು ತಲೆ ಎಳಿತಾರೆ.
ನಾವಿಬ್ರು, ನಾನು ನಮ್ಮ ಅಂಕಲ್ಲು
ನಾವಿಬ್ಬರು, ನಾನು ನಮ್ಮ ಅಂಕಲ
ವಿಡಿಯೋ ಮಾಡ್ತಾ ಇದ್ದೀವಿ.
ಕೆಲಸ ಇಲ್ದಿರಾ ವಿಡಿಯೋ ಮಾಡ್ತಿದೀವಿ.
ವಿಜಯ ಬರ್ತಾ ಇದ್ದೀವಿ.
ಅವರಿಬ್ರು ಬೈತಾವ್ರೆ.
ಅವರಿಬ್ಬರು ಬೈತೋದೆ.
ನೋಡಿ, ಇವರೇ ನಮ್ಮ ಚಿಕ್ಕಮ್ಮನು.
ಇವರ ನಮ್ಮ ಚಿಕ್ಕಮ್ಮ.
ಹಾಯ್ ಹಾಯ್ ಹೇಳೋದ ಕೇಳೋ.
ಆಯ್
ಹಾಯ್ ಶರತ್.
ಚಿಕ್ಕಮ್ಮನ್ ಕೇಳ, ಹಾಯ್
ಚಿಕ್ಕಮ್ಮ.
ಹಾಯ್ ಅಂತ ಹೇಳು ಅನ್ನು.
ಆಯ್ ಚಿಕ್ಕಮ್ಮ.
ಹಾಯ್ ಹಲೋ ಶರತ್.
ಹಾಂ, ಈಗ ಅಂಕಲ್ ಮಾತಾಡ ಕೇಳೋ.
ಅಂಕಲ
ಹೇಳು
ಆಯ್ ಚಿಕ್ಕ
ಅಂಕಲು.
ಅಂಕಲ್ ಆಯ್.
ಇಲ್ಲಿ ನೋಡಿ ವಿಡಿಯೋ, ನಾನು
ಆಯ್
ಮಾತಾಡಿಲ್ಲ.
ಆಯ್ ಅಂಕಲ.
ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮನು.
ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮನ.
ಈಗ ನಮ್ಮ ಅಜ್ಜಿ ಇಲ್ಲಿದ್ದಾರೆ,
ನಮ್ಮ ಅಜ್ಜಿ ಇವರೇ ನಮ್ಮ ದೊಡ್ಡಮ್ಮ.
ಯಪ್ಪ.
ಬೈತಾವ್ರೆ.
ಬೈತವ್ರೆ ನನ್ನ ಅಮ್ಮ.
ಅಮ್ಮನ್
ಅಮ್ಮ.
ಓಯ್.
ಇಲ್ಲಿ ಯಾಕಮ್ಮ ಹೂವು ಕಿತ್ತಾಕ್ತಾ ಇರೋದು ಅಂತ ಕೇಳು.
ಯಾಕಮ್ಮ ಕಿತ್ತಾಕ್ತಿದ್ಯಮ್ಮ?
ಕೆಟ್ಟೋಗವಪ್ಪ.
ಕಿತ್ತಾಕ ಅಂತ.
ಯಾಕೆ ಕೆಟ್ಟೋಗಿರೋದು ಅಂತ ಕೇಳು.
ಯಾಕೆ ಕೆತ್ತಕಿದ್ದದ?
ಮಳೆ ಬೀಳ್ದು ಕೆಟ್ಟೋಗವೆ.
ಹೌದಾ ಅನ್ನು.
ಹೌದಾ?
ಹೌದಪ್ಪ.
ಮಳೆ ಯಾವಾಗ ಬಂತನ್ನು,
ಮಳೆ ಯಾವಾಗ ಬಂತ?
ನಾಲ್ಕು ದಿವಸ ಆಯ್ತಪ್ಪ ಮಳೆ ಬಂದು.
ನಾಲ್ಕು ತಿಂತಾನ.
ಹಾಂ,
ಹಾಂ.
ಇನ್ನೇನು ಮಾಡೋದು?
ಏನು ರೇಟ್ ಹೋಗ್ತೈತೆ ಅಂತ ಕೇಳು.
ಏನ ಹೋಗ್ತೈತೆ?
ನೂರು,
ಹ್ಞೂ
ನಲವತ್ತು, ಇಪ್ಪತ್ತು, ಐವತ್ತು ಹೋಗ್ತಾಯಿದೆಪ್ಪ.
ಹ್ಞೂ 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 ಅಮ್ಮ,
ಕೇಳು.
ಹಾಂ,
ಎಷ್ಟು ಜನ ಬಂದವ್ರೆ?
ಮೂರು ಜನ ಬಂದು ನಾಲ್ಕು ಜನ ಬಂದಿದ್ದೀವಪ್ಪ.
ನೋಡ್ತೀರ ಅಂತ.
ಎಷ್ಟು ಕಿತ್ತಿದ್ದೀರ ಇದುವರೆಗೂ? ಎಷ್ಟು ಸಾಲ ಕಿತ್ತಿದ್ದೀರಾ?
ಎಷ್ಟು ಕಿತ್ತಿದೆ?
ಎರಡು ಸಾಲು ಕಿತ್ತಿದ್ದೀವಪ್ಪ.
ಎದಕ್ಕೆ ಚಾಲ ಅಂತ.
ಅಷ್ಟೇ ನಾನು.
ಅತ್ತೇನಾ?
ಅಷ್ಟೇ ಅಷ್ಟೇ ಅಷ್ಟೇ.
ಊಟ ಆಯ್ತಮ್ಮ ಅನ್ನು.
ಊಟ ಆಯ್ತಾ?
ಆಯ್ತಪ್ಪ.
ಅಯ್ಯೋ ನೋಡಿ ಫ್ರೆಂಡ್ಸ್, ಇವ್ನ ಎತ್ಕೊಂತಾನೆ ಇರಬೇಕು. ಬನ್ನಿ ಫ್ರೆಂಡ್ಸ್, ನಮ್ಮ ಅಂಕಲ್ ತೋರಿಸ್ತೀನಿ.
ಮತ್ತೆ ಫ್ರೆಂಡ್ಸ್, ನಮ್ಮ ಅಂಕಲ್ ಚಟ್ನಿ
ಸೊ ಮಲ್ಕೊಂಡವ್ರೆ, ಕೆಲಸ ಮಾಡ್ದಿರಾ.
ಮಾಡ್ಕೊಂಡು ಅವ್ರೆ ಕೆಲಸ ಮಾಡ್ತೀವಿ.
ಏಯ್ ಬಾಬು, ಲೇವ್.
ಫ್ರೆಂಡ್ಸ್, ನಮ್ಮ ಅಂಕಲ್ ಇವ್ರೆ,
ನೋಡಿ ಫ್ರೆಂಡ್ಸ್, ನಮ್ಮ ಅಂಕಲ್ ಇವರೇ
ಏ ಬಾಬು.
ಮಲ್ಕೊಂಡವ್ರೆ, ಕೆಲಸ ಮಾಡ್ದಿರಾ.
ಮಲ್ಕೊಂಡವ್ರೆ ಕೆಲಸ ಮಾಡ್ತಿದ್ದೆ.
ಇವರೇ ಕೆಲಸದವ್ರು. ಇವು
ಇವರೇ ಕೆಲಸ.
ಯಮ್ಮನ ಹೆಸ್ರೇನು?
ದವಾಕ.
ದ್ಯಾವಕ್ನ. ಆಯಕ್ಕನ ಹೆಸರು
ತಾತಮ್ಮ.
ಶಾಂತಮ್ಮ. ಬೇಗ ಬೇಗ ಕಿತ್ತಾಕಕ್ಕ ಹೂಗ್ಲು ಅಂತೇಳು.
ಬೇಗ ಬೇಗ ಕಿತ್ತಕ್ಕ.
ಬೇಗ ಬರ್ರಿ.
ಬೇಗ ಬದ್ದ.
ನಮ್ಮ ಅಮ್ಮನ್ ನೋಡ ಅಲ್ಲಿದ್ದಾರೆ.
ನಮ್ಮ ಅಮ್ಮ
ಸೊ ವಿಡಿಯೋ ಎಲ್ಲ ನೋಡಿದ್ರಲ್ಲ,
ನೋಡ್ತಲ್ಲ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಲೈಕ್ ಮಾಡಿ.
ಫ್ರೆಂಡ್ಸ್ ಹೇಳಿ ಕ್ಯಾಮ್ರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಫ್ರೆಂಡ್ಸ್. ತಪ್ಪ ಮಾಡಿ.
ಹಂಗೆ ನಮ್ಮ ಲೈಕ್ ಮಾಡಿ ಇಷ್ಟ ಆದರೆ.
ಲೈಕ್ ಮಾಡಿ ಇರ್ತತೆ.
Bye friends.
Bye friends. ಅಮ್ಮ ನೋಡಿ friends.
Please subscribe ಮಾಡಿ ಫ್ರೆಂಡ್ಸ್ ಅನ್ನು.
ತಪ್ಪ ಮಾಡಿ ಫ್ರೆಂಡ್ಸ್.
ಬಾಯ್.
ಬಾಯ್.